ಕಾಂಗ್ರೆಸ್ ಪಕ್ಷ ಮಾಡಿದಂತ ಸಾಧನೆಗಳ ಬಗ್ಗೆ ಈಗಾಗಲೇ ನಮ್ಮ ವಿಠಲ್ ಕಟಕ್ದೊಂಡವರು ಸವಿಸ್ತಾರವಾಗಿ ಹೇಳಿದರು. ಇವತ್ತು ಪ್ರೊಫೆಸರ್ ರಾಜು ಆಲ್ಗೂರ್ ಅವರು ಅವರು ವಿದ್ಯಾವಂತರು. ಅವ್ರಿಗೆ ಯಾಕೆ ಮತ ನಾವು ಹಾಕ್ಬೇಕಪ್ಪ ಅಂದ್ರೆ, ಅವರು ಒಂದು ಎಜುಕೇಟೆಡ್ ವಿದ್ಯಾವಂತರು ಮತ್ತು ಪ್ರೊಫೆಸರ್ ಆಗಿ ಕೆಲಸ ಮಾಡಿ ಮುಂದೆ ಎರಡು ಬಾರಿ ಅವರು ಶಾಸಕರಾಗಿ ಕೆಲಸ ಮಾಡಿ ಸಾಕಷ್ಟು ಈ ರಾಜಕೀಯದಲ್ಲಿ ಅನುಭವಿಸ್ತಾರೆ. ಇವತ್ತು ನಾವು ನೋಡಿದ್ವಿ, ಮೂರ್ ಸರಿ ಮೂರ್ ಪೀರಿಯಡ್ಗೆ ಸುಮಾರು ಹದಿನೈದು ವರ್ಷಗಳ ಕಾಲ, ಹದಿನೈದು ವರ್ಷ ಅಂದ್ರೆ ಸಣ್ಣ ಅವಧಿ ಅಲ್ಲ, ಹದಿನೈದು ವರ್ಷಗಳ ಕಾಲ ನಾವು ಒಬ್ಬರನ್ನ ಸಂಸದರಾಗಿ ಆಯ್ಕೆಯನ್ನು ಮಾಡಿದ್ವಿ. ಆದ್ರೆ ಅವ್ರ ಅವ್ರದೇ ಆದ ನಮ್ಮ ಜಿಲ್ಲೆಗೆ ಏನ್ ಕೊಡುಗೆ ಇದೆ, ಏನ್ ಅವ್ರು ನಮ್ಮ ಜಿಲ್ಲೆಗೆ ಇವತ್ತು ಕೆಲಸ ಮಾಡಿದಾರೆ ಅನ್ನೋದು ಒಂದು ಪ್ರಶ್ನೆ. ಇವತ್ತು ಲೋಕಸಭೆ ಸದಸ್ಯರಾದವರು ಇವತ್ತು ಅಲ್ಲಿ ಲೋಕಸಭೆಯಲ್ಲಿ ಹೋಗಿ ನಮ್ಮ ಜಿಲ್ಲೆಯ ಆದಂತಹ ಜಿಲ್ಲೆಯ ಸಮಸ್ಯೆಗಳನ್ನ ಅಲ್ಲಿ ಮಾತಾಡ್ಬೇಕಾಗ್ತದೆ, ಅಲ್ಲಿ ಪ್ರಶ್ನೆ ಮಾಡಬೇಕಾಗ್ತದೆ, ಅಲ್ಲಿ ಹೋರಾಟ ಮಾಡಬೇಕಾಗ್ತದೆ. ಆದ್ರೆ ಇಲ್ಲಿವರೆಗೆ ಕೂಡ ನಮ್ಮ ಜಿಲ್ಲೆಯ ಸಮಸ್ಯೆಗಳಿಗೆ ಒಂದು ಸರಿ ಕೂಡ ಹದಿನೈದು ವರ್ಷಗಳ ಕಾಲ ಒಂದು ಒಂದು ಸರಿ ಕೂಡ ಅವರು ಮಾತಾಡಿಲ್ಲ. ಇವತ್ತು ನಮ್ಮ ದುರ್ದೈವ ಏನಪ್ಪಾ ಅಂದ್ರೆ, ಇವತ್ತು ನಮ್ಮ ರಾಜ್ಯದಲ್ಲಿ ಪ್ರತಿ ಜಿಲ್ಲೆಗೆ ಇವತ್ತು ವಂದೇ ಭಾರತ್ ಟ್ರೈನ್ ಅನ್ನು ಪ್ರಾರಂಭ ಆಗಿದೆ. ಇವತ್ತು ಇಲ್ಲೇ ಗುಲ್ಬರ್ಗ ಪ್ರಾರಂಭ ಆಯ್ತು, ಹುಬ್ಳಿ ಪ್ರಾರಂಭ ಆಯ್ತು, ಬೆಳಗಾವ್ ಪ್ರಾರಂಭ ಆಯ್ತು, ಮೈಸೂರು ಪ್ರಾರಂಭ ಆಯ್ತು. ಆದ್ರೆ ನಮ್ಮ Bijapur ಜಿಲ್ಲೆಗೆ ಮಾತ್ರ ಪ್ರಾರಂಭ ಆಗ್ಲಿಲ್ಲ. ಅವ್ರಿಗೆ ಪತ್ರ ಕೂಡ ಬರ್ದೆ ನಾನು, ನಾವು ವಂದೇ ಭಾರತ್ ನಮ್ಮ ಬಿಜಾಪುರದಲ್ಲಿ ಸಾಕಷ್ಟು ಹಾರ್ಟಿಕಲ್ಚರ್ ಬೆಳೆಯನ್ನು ಬೆಳೀತಾರ, ಸಾಕಷ್ಟು ನಮ್ಮ ಯುವಕರು ಇವತ್ತು ಬೆಂಗಳೂರಲ್ಲಿ ಕೆಲ್ಸಕ್ಕೆ ಹೋಗ್ತಾರೆ, ರೈತರು ಕೆಲ್ಸಕ್ಕೆ ಹೋಗ್ತಾರೆ, ಈ ಕಡೆ ಮುಂಬೈಗೆ ಸಾಕಷ್ಟು ನಮ್ಮ ರೈತರು ಇವತ್ತ ಇವು ನಮ್ಮ ಕ್ರಾಪ್ಸ್ ಗಳನ್ನ ಇವತ್ತ ಹಾರ್ಟಿಕಲ್ಚರ್ ಕ್ರಾಪ್ಸ್ ಅನ್ನು ಕಳಿಸ್ತಾರೆ ಮುಂಬೈಯಿಂದ ಬಿಜಾಪುರ್ಗೆ ಮಾಡ್ರಿ ಅಂತ ಹೇಳಿ. ಆದ್ರೆ ಇಲ್ಲಿವರೆಗೆ ಅವರಿಂದ ಯಾವ್ದು ಒಂದು ಆ ಸರಿ ಕೂಡ ಅದ್ರ ಬಗ್ಗೆ ಏನು ಸ್ಪಂದನೆ ಸಿಗ್ಲಿಲ್ಲ. ಇಲ್ಲಿ ಮುಂಬೈಯಿಂದ ನಾಲ್ಕು ಗಂಟೆಗೆ ಬಿಟ್ಟು ಸೊಲ್ಲಾಪುರ್ಗೆ ಹತ್ತು ನಲ್ವತ್ತಕ್ಕೆ ಇವತ್ತ ವಂದೇ ಭಾರತ್ ಟ್ರೈನ್ ಬರ್ತದ, ಬಂದ ಅಲ್ಲಿ ಬಂದು ನಿಂತು ಬಿಡ್ತೈತೆ ಅದು. ಅಲ್ಲಿಂದ ಬರೇ ಮುಂದೆ ಸ್ವಲ್ಪ ಒತ್ತಿದ್ರೆ ಸಾಕು ಇವತ್ತು ಬಿಜಾಪುರಕ್ಕೆ ಮುಟ್ತದ, ಸೊಲ್ಲಾಪುರಿಂದ Bijapur. ಅದನ್ನ ಬರೇ ಕಂಟಿನ್ಯೂ ಮಾಡ್ರಿ ಅಂತ ಹೇಳಿ ಕೇಳ್ಕೊಂಡೆ ನಾನು. ಅದು ಕೂಡ ಪತ್ರ ಬರ್ದೆ, ಅದಕ್ಕೂ ಏನು ಯಾವುದೇ ರೀತಿ ಉತ್ತರ ಬರ್ಲಿಲ್ಲ. ತದಾದ ನಂತರ ರೈಲ್ವೆ ಮಂತ್ರಿಗಳ ಪತ್ರ ಬರ್ದೆ ನಾನು, ಅಲ್ಲಿಂದ ಕೂಡ ಏನು ಉತ್ತರ ಬರ್ಲಿಲ್ಲ. ಪ್ರಧಾನ ಮಂತ್ರಿಯವರು ಕೂಡ ನಾನು ನೋಡಿ ವಂದೇ ಭಾರತ್ ಟ್ರೈನ್ ನಮ್ಮ ಬಿಜಾಪುರ್ಗೆ ಸಾಕಷ್ಟು ನಮ್ಮಲ್ಲೇ ಇವು ಮಾನ್ಯುಮೆಂಟಲ್ ಪ್ಲೇಸ್, ಸಾಕಷ್ಟು ಗೋಲ್ ಗುಂಬಜ್ ಇದೆ, ಅನೇಕ ನಮ್ಮ ರೈತರು ಇವತ್ತು ಹಾರ್ಟಿಕಲ್ಚರ್ ಕ್ರಾಪ್ಸ್ ಅನ್ನು ಬೆಳೀತಾರೆ, ಅದನ್ನ ಎಕ್ಸ್ಪೋರ್ಟ್ ಮಾಡ್ತಾರೆ. ಆದ ಕಾರಣ ವಂದೇ ಭಾರತ್ ಟ್ರೈನ್ ಬಹಳ ಅವಶ್ಯಕತೆವಾದದ್ದು, ಇದನ್ನ ನಮ್ಮ Bijapur ಪ್ರಾರಂಭ ಮಾಡ್ರಿ ಅಂತ ಹೇಳಿ ಅವರು ಕೂಡ ಪತ್ರ ಬರೆದೆ. ಆದ್ರೆ ಅವ್ರ ಕಡೆಯಿಂದ ಕೂಡ ಏನು ಆ ಉತ್ತರ ಬರಲಿಲ್ಲ. ಅಂದ್ರೆ ಇವ್ರಿಗೆ ನಮ್ಮ Bijapur ಜಿಲ್ಲೆ ಬಗ್ಗೆ ಇವ್ರಿಗೆ ಎಷ್ಟು ಕಾಳಜಿ ಇದೆ ಅನ್ನೋದು ಇದ್ರ ಮೇಲೆ ತಿಳಿಸ್ತದೆ. ಅದಷ್ಟೇ ಅಲ್ಲ, ಇವತ್ತು ನೋಡಿದ್ರಿ ನೀವು ಮೋದಿಯವರು ಹೇಳ್ತಾರ ಅವ್ರು ಏನಪ್ಪಾ ಅಂದ್ರೆ ನಮ್ ಬಿಜ ನಾವ್ ನನ್ನ ಭಾರತ ದೇಶಕ್ಕೆ ನಾನು ಅಚ್ಚೇ ದಿನ ತರ್ತೇನೆ, ನಾ ಖಾವುಂಗ ನಾ ಖಾನೆ ದುಂಗ ಅಂತ ಹೇಳಿದ್ರು. ತಾವ್ ನೋಡಿದ್ರಿ ಇವತ್ತು ಈ ಇಲೆಕ್ಟ್ರಲ್ ಬಾಂಡ್ ಮೂಲಕ ಈ ಕೆಲವೊಂದು ಕಂಪನಿಗಳಿಗೆ ಕೆಲಸ ಕೊಟ್ಟದ್ರ ಮೂಲಕ ಎಲೆಕ್ಟ್ರಲ್ ಬಾಂಡ್ ಕೊಟ್ಟು ಲಂಚವನ್ನು ಯಾವ ರೀತಿ ಪಡೆದಿದ್ದಾರೆ ಅನ್ನೋ ದಿನನಿತ್ಯ ತಾವು ಇವತ್ತು ಮೊಬೈಲ್ ಅಲ್ಲಿ ಟಿವಿಯಲ್ಲಿ ನೋಡ್ತಾ ಇದ್ದೀವಿ. ಕೆಲವೊಂದು ಕಂಪನಿಗಳು ಇವತ್ತು ಮೆಗಾ ಇಂಜಿನಿಯರಿಂಗ್ ಕಂಪನಿ ಅಂತ ಹೇಳಿ ಇವತ್ತ ಆಂಧ್ರ ಕಂಪನಿ ಅದಕ್ಕಲ್ಲಿ ಬೇರೆ ರಾಜ್ಯದಲ್ಲಿ ಟನೆಲ್ ಕೆಲಸ ಕೊಟ್ಟು ಅವ್ರ ಕಡೆಯಿಂದ ಸಾಕಷ್ಟು ದುಡ್ಡನ್ನು ತಗೊಂಡಿದ್ದಾರೆ. ದುಡ್ಡು ಕೊಟ್ಟ ಮೇಲೆ ಕೆಲಸ ಸಿಕ್ಕಿದೆ. ಸೊ ಅನೇಕ ಭ್ರಷ್ಟಾಚಾರ ಮಾಡಿದ್ದನ್ನು ಇವತ್ತು ತಮ್ಮೆಲ್ಲ ಮಾಧ್ಯಮದ ಮೂಲಕ ಎಲ್ಲಾ ಕಡೆ ಹರಿದಾಡ್ತಿದೆ. ಆದ್ರೆ ಮೋದಿಯವರು ಹೇಳ್ತಾರೆ, ಈ ದುಡ್ಡನ್ನು ತಗೊಂಡಿದ್ದು ಎಲೆಕ್ಟ್ರಲ್ ಬಾಂಡ್ ಈಗ ತಗೊಂಡಿದೀವಿ, ಮುಂದೆ ಮುಂದೆ ಮತ್ತೆ ನಾವು ಆರಿಸಿ ಬಂದ್ಮೇಲೆ ಅದನ್ನ ಬಂದ್ ಮಾಡ್ತೀವಿ ಅಂತ ಹೇಳ್ತಾರೆ. ಅಂದ್ರೆ ಮತ್ತೊಬ್ಬರು ಮಾಡಿದ್ರೆ ಇವ್ರು ಏನ್ ಮಾಡ್ತಾರೆ, ಮಾಡಿದ್ರೆ ಅದನ್ನ ಹೈಲೈಟ್ ಮಾಡಿ ಒಂದೇ ಸುಳ್ಳನ್ನ ನೂರ್ ಸರಿ ಹೇಳಿ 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 ಅದನ್ನ ಸತ್ಯ ಮಾಡ್ತಾರೆ. ಅದಕ್ಕ ಇದೊಂದು ಅವಕಾಶ ಬಂದಿದೆ ಬದಲಾವಣೆ ತರುವುದರ ಮೂಲಕ. ಇವತ್ತು ನಮ್ಮ ಪ್ರೊಫೆಸರ್ ರಾಜು ಅಲ್ಗುರು ಇಲ್ಲೇ ಲೋಕಸಭೆಗೆ ಹೋದ್ರೆ ಎಲ್ಲಾ ಭಾಷೆ ಬರ್ಬೇಕಾಗ್ತೈತೆ. ಅಲ್ಲಿ ಹಿಂದಿ ಬರ್ಬೇಕು, ಇಂಗ್ಲಿಷ್ ಬರ್ಬೇಕು, ಕನ್ನಡ ಬರ್ಬೇಕು, ಎಲ್ಲ ಅಲ್ಲಿ ಮಾತಾಡ್ಬೇಕಂದ್ರೆ ನಿಮ್ ಧ್ವನಿಯಾಗಿ ಅಲ್ಲಿ ಕೆಲಸ ಮಾಡ್ಬೇಕಂದ್ರೆ ಎಲ್ಲಾ ಭಾಷೆ ಬರ್ಬೇಕಾಗ್ತದೆ. ಇವತ್ತು ಪ್ರೊಫೆಸರ್ ರಾಜು ಅಲ್ಗುರು ಅವರು ಅವ್ರು ಎಜುಕೇಟೆಡ್ ಪ್ರೊಫೆಸರ್ ಅವರು, ಅವ್ರು ಅಲ್ಲಿ ಹೋಗಿ ನಿಮ್ಮ ಸಮಸ್ಯೆಗಳನ್ನ ನಿಮ್ಮ ಧ್ವನಿಯಾಗಿ ಇವತ್ತು ಲೋಕಸಭೆಯಲ್ಲಿ ಅಲ್ಲಿ ಕೆಲಸ ಮಾಡ್ತಾರೆ ಅಂತ ಹೇಳಿ ಇನ್ನು ಅನೇಕರು ಮಾತಾಡೋರು ಬಹಳ ಇದಾರೆ. ಅದಕ್ಕ ತಾವು ಬರುವ ಏಳನೇ ತಾರೀಕಿಗೆ ನಮ್ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಂತ ಪ್ರೊಫೆಸರ್ ರಾಜು ಅಲ್ಗೂರ್ ಅವ್ರಿಗೆ ತಾವು ಮತ ಕೊಟ್ರೆ ಇವತ್ತ ನಮ್ ಜಿಲ್ಲೆ ನಾಯಕರಿಗೆ ಇವತ್ತ Shivanand Patil ಇರ್ಬೋದು, ಎಂ ಬಿ ಪಾಟೀಲ್ ಇರ್ಬೋದು, ಯಶವಂತರಾಯ ಗೌಡ್ರು ಇರ್ಬೋದು, ಇವತ್ತು ವಿಠಲ್ ಕಟಕ್ ಅವರು, ಹಮೀದ್ ಅವರು, ಎಲ್ಲ ನಮ್ಮ ಪ್ರಕಾಶ್ ರಾಠೋಡ್ ಅವರು ಎಲ್ಲರಿಗೆ ಮತ ಕೊಟ್ಟಂತಾಗುತ್ತದೆ. ಇವತ್ತು ಅವ್ರ ಕೈಯ ಕೈ ಬಲಪಡಿಸಿದಂಗ ಆಗ್ತದೆ. ಅದಕ್ಕೆ ಇವತ್ತು ರಾಜು ಅಲ್ಗೂರ್ ಓಟ್ ಕೊಟ್ಟಂಗಲ್ಲ, ನೀವು ಇವತ್ತು ಶಿವಾನಂದ ಪಾಟೀಲ್ರಿಗೆ ಓಟ್ ಹಾಕಿದಂಗ ಆಗ್ತದೆ, ಎಂ ಬಿ ಪಾಟೀಲ್ರಿಗೆ ಓಟ್ ಹಾಕಿದಂಗ ಆಗ್ತದೆ, ಇವತ್ತ ಯಶವಂತರಾಯ ಗೌಡ್ರಿಗೆ ಓಟ್ ಕೊಟ್ಟಂಗ ಆಗ್ತದ ಅಂತ ಹೇಳಿ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಏಳನೇ ತಾರೀಕಿಗೆ ಅತಿ ಹೆಚ್ಚು ಮತಗಳಿಂದ ತಾವು ಇವತ್ತು ರಾಜು ಅಲಗೂರ್ ಮತ ಕೊಟ್ಟು ಆರಿಸಿ ಕಳಿಸ್ತೀರಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡ್ತಾನೆ. ನನ್ನ ಮಾತು ಮುಗಿಸ್ತೇನೆ.